ಎಲ್ಲರಿಗೂ ನಮಸ್ಕಾರ. ಮಹಾ ತಪಸ್ವಿ ಉಜ್ಜಯಿನಿಯ ಸಿದ್ಧಲಿಂಗ ಜಗದ್ಗುರುಗಳವರ ಜೀವನ ಚರಿತ್ರೆಯ ಮುಂದುವರೆದ ಭಾಗ. ಆತ್ಮೀಯರೇ, ನಿನ್ನೆಯ ದಿವಸ ಮಹಾಸನ್ನಿಧಿಯವರು ಶಿಕ್ಷಣ ಕ್ರಾಂತಿಯನ್ನು ಮಾಡಿ ನೂರಾರು ಜನ ಬಡ ವಿದ್ಯಾರ್ಥಿಗಳಿಗೆ ಜ್ಞಾನ ದಾಸೋಹ ನೀಡಿದ ಒಂದು ಅದ್ಭುತ ಕಾರ್ಯವನ್ನು ಹೇಗೆ ನಿರ್ವಹಿಸಿದರು ಅನ್ನುವಂತಹದ್ದನ್ನು ನಾವು ನೀವೆಲ್ಲರೂ ಕೂಡ ತಿಳಿಯುವಂಥವರಾಗಿದ್ವಿ. ಮಹಾಸನ್ನಿಧಿಯವರು ಉಜ್ಜಯಿನಿ ಕೊಟ್ಟೂರಿನ ಸುತ್ತಮುತ್ತಲಿನ ಅನೇಕ ಬಡ ವಿದ್ಯಾರ್ಥಿಗಳಿಗೆ ಜ್ಞಾನ ದಾಸೋಹವನ್ನು ನೀಡಿದ ಮಹಾತ್ಮರು ಅಂತ ಕರೆದರೆ ಬಹುಶಃ ತಪ್ಪಾಗಲಿಕ್ಕಿಲ್ಲ. ಅದೆಷ್ಟೋ ಜನ ಬಡವರಿಗೆ ವಿದ್ಯಾ ಸರಸ್ವತಿಯನ್ನು ಉಚಿತವಾಗಿ ದಾನ ಮಾಡಿದಂತಹ ಯೋಗಿಗಳು ಸಿದ್ಧಲಿಂಗ ಜಗದ್ಗುರುಗಳವರು. ಇದರ ಜೊತೆಗೆ ಸಿದ್ಧಲಿಂಗ ಜಗದ್ಗುರುಗಳವರ ದಿವ್ಯ ದೃಷ್ಟಿ ಹೇಗಿತ್ತು ಅನ್ನೋದನ್ನು ನಾವು ಇವತ್ತಿನ ಭಾಗದಲ್ಲಿ ತಿಳಿಯುವಂತಹ ಪ್ರಯತ್ನವನ್ನು ಮಾಡೋಣ. ಹೀಗೆ ಮಹಾಸನ್ನಿಧಿಯವರು ಅನೇಕ ಅಘೋರ ಸಿದ್ಧಿಗಳನ್ನು, ತಪಶಕ್ತಿಗಳನ್ನು ತಮ್ಮ ವಶದಲ್ಲೇ ಇರಿಸಿಕೊಂಡಂತಹ ಅದ್ಭುತ ಯೋಗಿಗಳು ಸಿದ್ಧಲಿಂಗ ಜಗದ್ಗುರುಗಳವರು. ಅವರ ದಿವ್ಯ ದೃಷ್ಟಿಗೆ ಗೋಚರವಾಗದ ಲೋಕವೇ ಇಲ್ಲ. ಮಹಾಸನ್ನಿಧಿಯವರು ಕಣ್ಣು ಮುಚ್ಚಿ ಕುಳಿತರೆ ಅವರಿಗೆ ನಭೋಮಂಡಲವೇ ಅವರ ಕಣ್ಣ ಮುಂದೆ ತೆರೆದುಕೊಳ್ತಾ ಇತ್ತು. ಎಲ್ಲಿ ಯಾವುದೇ ವಸ್ತು ಕೂಡ ಅಡಗಿ ಹೋಗಿದ್ದರೂ ಅವರ ದಿವ್ಯ ದೃಷ್ಟಿಗೆ ಗೋಚರ ಆಗಿ ಬಿಡ್ತಾ ಇತ್ತು. ಅಷ್ಟು ಮಹಾಯೋಗಿಗಳಾಗಿದ್ದರು ಸನ್ನಿಧಿಯವರು. ಹೀಗೆ ಒಂದು ದಿವಸ ಉಜ್ಜಯಿನಿಯ ಪೀಠದಲ್ಲಿ ಶಿವಪೂಜೆ, ಲಿಂಗಾನುಷ್ಠಾನವನ್ನು ಮುಗಿಸಿ ಪ್ರಸಾದವನ್ನು ಸ್ವೀಕರಿಸಿ ಯಾಕೋ ಮನಸ್ಸು ಗೊಂದಲ ಆಗ್ತಾ ಇದೆ ಅಂತ ಹೇಳಿ 2 ನಿಮಿಷಗಳ ಕಾಲ ಧ್ಯಾನವನ್ನು ಮಾಡ್ತಾರೆ ಸಿದ್ಧಲಿಂಗ ಮಹಾಸನ್ನಿಧಿಯವರು. ಆಗ ಧ್ಯಾನದಲ್ಲಿ ಒಂದು ಅದ್ಭುತವಾದಂತಹ ಘಟನೆ ಗೋಚರಿಸುತ್ತೆ. ಏನಪ್ಪ ಅಂತ ಅಂದರೆ, ಧ್ಯಾನವನ್ನು ಮಾಡ್ತಾ ಇರಬೇಕಾದ್ರೆ ಅದು ಯಾವುದೋ ಒಂದು ಅದ್ಭುತ ಬೆಳಕು, ಅದು ಯಾವುದೋ ಒಂದು ಅದ್ಭುತ ಶಕ್ತಿ ಉಜ್ಜಯಿನಿಯ ಪೀಠದ ಆಗ್ನೇಯ ದಿಕ್ಕಿನಲ್ಲಿ ಬಂದು ಐಕ್ಯ ಆಗಿ ಹೋಗುತ್ತೆ. ಆಗ ಸಿದ್ಧಲಿಂಗ ಜಗದ್ಗುರುಗಳವರು ಕಣ್ಬಿಡ್ತಾರೆ. ಕಣ್ಬಿಟ್ಟಾಗ ಪೀಠದ ಆಡಳಿತ ಅಧಿಕಾರಿಗಳನ್ನು ಕರೆದು ಹೇಳ್ತಾರೆ, ನೋಡಿ, ಉಜ್ಜಯಿನಿಯ ಪೀಠದ ಆಗ್ನೇಯ ದಿಕ್ಕಿನಲ್ಲಿ ಯಾವುದೋ ಒಂದು ಅದ್ಭುತ ಶಕ್ತಿ ಅಡಗಿದೆ. ಆ ಶಕ್ತಿ ಇವತ್ತು ನಮಗೆ ಧ್ಯಾನದಲ್ಲಿ ಗೋಚರವಾಗಿದೆ. ಅಲ್ಲೊಂದು ಹಳೆಯ ಕಾಲದ ದೇವಾಲಯವಿದೆ. ಆ ದೇವಾಲಯ ಮಣ್ಣಲ್ಲಿ ಮುಚ್ಚಿ ಹೋಗಿದೆ. ಅದನ್ನು ತೆಗೆಯುವಂತಹ ಕಾರ್ಯವಾಗಬೇಕು. ಈಗಿಂದಲೇ ಕಾರ್ಯವರ ಪ್ರಾರಂಭ ಮಾಡಿ ಅಂತ ಹೇಳಿ ಅಧಿಕಾರಿಗಳಿಗೆ ತಿಳಿಸ್ತಾರೆ. ಅದರಂತೆ ಸಿದ್ಧಲಿಂಗ ಮಹಾಸನ್ನಿಧಿಯವರಿಗೆ ಧ್ಯಾನದಲ್ಲಿ ಗೋಚರಿಸಿದ ಸ್ಥಳದಲ್ಲಿ ಬಂದು ಸ್ವತಃ ಸಿದ್ಧಲಿಂಗ ಸನ್ನಿಧಿಯವರೇ ಮಂತ್ರಿಸಿದ ಮಂತ್ರ ಸಂಸ್ಕಾರವನ್ನು ನೀಡಿದ ಅಕ್ಷತೆಯನ್ನು ಹಾಕಿ ಆ ದೇವಾಲಯವನ್ನು ತೆಗೆಯುವಂತಹ ಕಾರ್ಯಕ್ಕೆ ಮುಂದಾಗ್ತಾರೆ.
ಸುಮಾರು ಗಂಟೆಗಳ ಕಾಲ ಎಲ್ಲ ಪೀಠದ ಸಿಬ್ಬಂದಿ ವರ್ಗದವರು, ಕೆಲಸಗಾರರು ಸೇರಿ ಆ ಮಣ್ಣನ್ನು ಅಗಿತಾರೆ. ಸುಮಾರು 5ರಿಂದ 6 ಅಡಿ ಕೆಳಗಡೆ ಹೋಗ್ತಾ ಇದ್ದ ಹಾಗೆ ಹಾರೆಯ ಕೋಲಿಗೆ ಒಂದು ಶಬ್ದ ಕೇಳಿ ಬರ್ತದೆ. ಆ ಹಾರೆಯ ಕೋಲು ಕೆಳಗಡೆ ಅಗಿತಿರ್ಬೇಕಾದ್ರೆ ಒಂದು ವಿಚಿತ್ರವಾದಂತಹ ಶಬ್ದ ಕೇಳಿ ಬರ್ತದೆ. ಆ ಶಬ್ದ ಕೇಳಿ ಬಂದ ಜಾಗದ ಸುತ್ತಲೂ ಕೂಡ ಮಣ್ಣನ್ನು ಸಡಲಿಸಿ ನೋಡ್ತಾರೆ, ಒಂದು ತಾಮ್ರದ ಕಳಶ ಕಾಣಲಿಕ್ಕೆ ಪ್ರಾರಂಭ ಆಗ್ತದೆ. ದೇವಸ್ಥಾನದ ಶಿಖರದ ಮೇಲಿರುವಂತಹ ಕಳಶ ಕಾಣಲಿಕ್ಕೆ ಪ್ರಾರಂಭ ಆಗ್ತದೆ. ಎಲ್ಲರಿಗೂ ಕೂಡ ಆಶ್ಚರ್ಯವಾಗಿ ನಿಧಾನವಾಗಿ ಹಲವು ಗಂಟೆಗಳ ಕಾಲ ಮಣ್ಣನ್ನೆಲ್ಲ ಸರಿಸಿ ನೋಡ್ತಾರೆ. ಏನು ಅದ್ಭುತ, ಅದೇನು ಆಶ್ಚರ್ಯ, ಕೆಳಗಡೆ ಒಂದು ಹಳೇ ಕಾಲದ ಪ್ರಾಚೀನ ಕಾಲದ ಶಿಲಾಮಂಟಪ ಒಂದು ಗೋಚರವಾಗಿದೆ. ಆ ಶಿಲಾಮಂಟಪದ ಒಳಗೆ ಒಂದು ಶಿವಲಿಂಗವೂ ಕೂಡ ಇತ್ತು. ಆ ಶಿಲಾಮಂಟಪವನ್ನು ಹೊರತೆಗೆದು ಮತ್ತೆ ಪುನರ್ ಪ್ರತಿಷ್ಠಾಪನೆಯನ್ನು ಮಾಡಿ ನಿತ್ಯ ಪೂಜೆಯಾಗುವಂತೆ ಮಾಡ್ತಾರೆ ಮಹಾಸನ್ನಿಧಿಯವರು. ಅಂದರೆ ಸಿದ್ಧಲಿಂಗ ಜಗದ್ಗುರುಗಳವರ ಧ್ಯಾನ ದೃಷ್ಟಿಗೆ, ಅವರ ದಿವ್ಯ ದೃಷ್ಟಿಗೆ ಆ ಯಾವುದೇ ಒಂದು ವಸ್ತು ಎಲ್ಲೇ ಇರಲಿ, ಹೇಗೇ ಇರಲಿ, ಅದು ಕೂಡ ಸ್ಪಷ್ಟವಾಗಿ ಗೋಚರ ಆಗ್ತಾ ಇತ್ತು ಅನ್ನೋದಕ್ಕೆ ಈ ಒಂದು ಘಟನೆ ನಮಗೆ ಸಾಕ್ಷಿಯಾಗತ್ತೆ. ಇವತ್ತಿಗೂ ಕೂಡ ಉಜ್ಜಯಿನಿ ಪೀಠಕ್ಕೆ ಹೋದರೆ ಅವತ್ತು ಸಿದ್ಧಲಿಂಗ ಜಗದ್ಗುರುಗಳವರ ಧ್ಯಾನದಲ್ಲಿ ಕಂಡಂಥ ಮಂಟಪವನ್ನು ನಾವು ನೋಡಬಹುದು. ಇವತ್ತು ಕೂಡ ಅಲ್ಲಿ ಶಿವಲಿಂಗವೂ ಕೂಡ ಇದೆ. ಅದಕ್ಕೆ ನಿತ್ಯ ತ್ರಿಕಾಲ ಪೂಜೆಯನ್ನು ಕೂಡ ಮಾಡ್ತಾ ಇದ್ದಾರೆ. ಹೀಗೆ ಮಹಾಸನ್ನಿಧಿಯವರ ದಿವ್ಯ ದೃಷ್ಟಿಗೆ ಇದು ಒಂದು ಸಾಕ್ಷಿಯಾಗತ್ತೆ. ಹೀಗಿರಬೇಕಾದರೆ ನವರಾತ್ರಿಯ ಸಮಯ, ಎಲ್ಲ ಉಜ್ಜಯಿನಿಯ ಪೀಠದ ಸುತ್ತಮುತ್ತಲಿನ ಸಕಲ ಭಕ್ತಾದಿಗಳು ಪೀಠಕ್ಕೆ ಆಗಮಿಸಿ ಜಗದ್ಗುರುಗಳವರಿಗೆ ಬನ್ನಿಯನ್ನು ಕೊಟ್ಟು ಬನ್ನಿ ಬಂಗಾರವಾಗಲಿ ಅಂತ ಹೇಳಿ ಆಶೀರ್ವಾದವನ್ನು ಪಡೆದುಕೊಂಡು ಹೋಗ್ತಾ ಇರ್ತಾರೆ. ಶ್ರೀಪೀಠದ ಉಜ್ಜಯಿನಿ ಪೀಠದ ಪರಮ ಭಕ್ತರು, ಸಿದ್ಧಲಿಂಗ ಜಗದ್ಗುರುಗಳವರ ಪರಮ ಆರಾಧಕರು, ಧರ್ಮನಿಷ್ಠರು, ಸೇವಾ ಪುಂಗವರು ಆಗಿರುವಂತಹ ಕೊಟ್ಟೂರಿನ ಜಾಗಟಗೆರೆಯ ದೊಡ್ಡ ವೀರಪ್ಪನವರು ಅಂತ ಇರ್ತಾರೆ. ಅವರು ಉಜ್ಜಯಿನಿ ಪೀಠ ಮತ್ತು ಸಿದ್ಧಲಿಂಗ ಜಗದ್ಗುರುಗಳ ಮೇಲೆ ಅಪಾರವಾದಂಥ ಭಕ್ತಿ ಮತ್ತು ಗೌರವ ಇರುತ್ತೆ. ಸಾಕಷ್ಟು ಸೇವೆಯನ್ನು ಪೀಠಕ್ಕೆ ಸಲ್ಲಿಸಿರ್ತಾರೆ. ಈ ಬಾರಿ ದಸರಾಕ್ಕೆ ಎಲ್ಲರೂ ಕೂಡ ಬರೀ ಬನ್ನಿಯನ್ನು ತಂದು ಮಹಾಸನ್ನಿಧಿಯವರಲ್ಲಿ ಬಂಗಾರವಾಗಲಿ ಅಂತ ಆಶೀರ್ವಾದ ಮಾಡಿಸ್ಕೊಂಡು ಹೋದರೆ, ಜಾಗಟಗೆರೆಯ ದೊಡ್ಡ ವೀರಪ್ಪನವರು ಬನ್ನಿಯ ಜೊತೆಗೆ ಸಿದ್ಧಲಿಂಗ ಜಗದ್ಗುರುಗಳವರಿಗೆ 80 ತೊಲೆಯ ಚಿನ್ನದ ರತ್ನ ಖಚಿತ ಕಿರೀಟವನ್ನು ಮಾಡಿಸಿ ತಂದು ಮಹಾಸನ್ನಿಧಿಯವರ ಪಾದಗಳಿಗೆ ಅರ್ಪಿಸ್ತಾರೆ. ಮಹಾಸನ್ನಿಧಿಯವರು ಹೇಳ್ತಾರೆ, ಜಾಗಟಗೆರೆಯ ದೊಡ್ಡ ವೀರಪ್ಪನವರೇ, ನಿಮ್ಮ ಸೇವೆ ಅನನ್ಯವಾದುದು ಅಂತ ನಮಗೆ ಗೊತ್ತಿತ್ತು, ಆದರೆ ನಿಮ್ಮ ಮನಸ್ಸು ಕೂಡ ಇಷ್ಟು ವಿಶಾಲವಾಗಿದೆ ಅನ್ನೋದು ಈಗ ತಿಳಿಯಿತು. ನಿಮ್ಮ ಸೇವೆ ಮರುಳ ಸಿದ್ಧನಿಗೆ ಸಂತೋಷವನ್ನು ತಂದಿದೆ. ಬಹಳ ಅದ್ಭುತವಾದಂತಹ ಚಿನ್ನದ ಕಿರೀಟವನ್ನು ನಮಗೆ ಅರ್ಪಿಸಿದ್ದೀರಿ ಅಂತ ಹೇಳಿ ಮೆಚ್ಚುಗೆಯನ್ನು ವ್ಯಕ್ತಪಡಿಸ್ತಾರೆ.
ಮೆಚ್ಚುಗೆಯನ್ನು ವ್ಯಕ್ತಪಡಿಸುವುದರ ಜೊತೆಗೆ ಜಾಗಟಗೆರೆಯ ದೊಡ್ಡ ವೀರಪ್ಪನವರಿಗೆ ಅವರು ಅರ್ಪಿಸಿದ ದುಬಾರಿ ಕಾಣಿಕೆಯ ಪ್ರತಿಫಲವಾಗಿ ದುಬಾರಿಯ ಆಶೀರ್ವಾದವನ್ನೇ ಮಾಡ್ತಾರೆ ಸಿದ್ಧಲಿಂಗ ಜಗದ್ಗುರುಗಳವರು. ಏನಂತ ಆಶೀರ್ವಾದ ಮಾಡ್ತಾರೆ ಅಂತಂದರೆ, ನೀವು ನೀಡಿದ ಈ ಕಾಣಿಕೆಯ ಫಲವಾಗಿ ನಿಮ್ಮ ಮೊಮ್ಮಗ ಈ ನಾಡು ಈ ನುಡಿಯನ್ನು ಆಳುವಂತಹ ದೊರೆ ಆಗ್ತಾನೆ ಅನ್ನುವಂತಹ ಆಶೀರ್ವಾದವನ್ನು ಮಾಡಿಬಿಡ್ತಾರೆ. ಮಹಾಸನ್ನಿಧಿಯವರ ವಾಕ್ಸಿದ್ಧಿ, ಅವರ ತಪೋಸಿದ್ಧಿ, ಅವರ ಇಚ್ಛಾಶಕ್ತಿಯ ಫಲವಾಗಿ ಜಾಗಟಗೆರೆಯ ದೊಡ್ಡ ವೀರಪ್ಪನವರ ಮೊಮ್ಮಗ ಸದ್ಯೋಜಾತಪ್ಪನವರು ಆಗಿನ ಕಾಲದಲ್ಲಿ ಕರ್ನಾಟಕ ಸರ್ಕಾರದಲ್ಲಿ ಒಂದು ಉನ್ನತ ಸ್ಥಾನದಲ್ಲಿ ಮಂತ್ರಿಯಾಗಿ ಹಲವು ವರ್ಷಗಳ ಕಾಲ ಕರ್ನಾಟಕ ಸರ್ಕಾರದ ಕರ್ನಾಟಕ ನಾಡು ನುಡಿಯ ಸೇವೆಯನ್ನು ಮಾಡಿದ್ರು ಅನ್ನೋದು ಇತಿಹಾಸವೇ ನಮಗೆ ಹೇಳ್ತಾ ಹೋಗುತ್ತೆ. ಅಂದರೆ ಸಿದ್ಧಲಿಂಗ ಜಗದ್ಗುರುಗಳಿಗೂ ನಾವೇನನ್ನೇ ಅರ್ಪಿಸಿದರೂ ಕೂಡ ಅದರ ಫಲವಾಗಿ ಅವರ ಆಶೀರ್ವಾದವು ನಮಗೆ ಸಿಕ್ಕೇ ಸಿಗತ್ತೆ ಅನ್ನುವಂತಹದ್ದು. ಯಾರ ಒಂದು ಋಣವೂ ಕೂಡ, ಯಾರ ಒಂದು ಯಾವುದೇ ಒಂದು ಭಕ್ತಿಯ ಕಾಣಿಕೆಯನ್ನು ಕೂಡ ಸಿದ್ಧಲಿಂಗ ಜಗದ್ಗುರುಗಳವರು ಸ್ವೀಕರಿಸಿ ಅದಕ್ಕೆ ಪ್ರತಿಯಾಗಿ ಅವರಿಗೆ ಮತ್ತೊಂದು ಆಶೀರ್ವಾದವನ್ನು ಮಾಡಿ ಕಳಿಸ್ತಾ ಇದ್ರು. ಅಂದರೆ ಯಾರ ಋಣದಲ್ಲಿಯೂ ಕೂಡ ಮಹಾಸನ್ನಿಧಿಯವರು ಇರ್ತಿರ್ಲಿಲ್ಲ ಅನ್ನುವಂತಹದ್ದು. ಅದು ಇವತ್ತಿಗೂ ಕೂಡ ಸತ್ಯ. ಸಿದ್ಧಲಿಂಗ ಜಗದ್ಗುರುಗಳಿಗೆ ಒಂದು 100 ರೂಪಾಯಿ ಹೂವಿನ ಹಾರವನ್ನು ನಾವು ಅರ್ಪಿಸಿದರೆ ಸಿದ್ಧಲಿಂಗ ಜಗದ್ಗುರುಗಳವರು ಕೆಲವೇ ದಿನಗಳಲ್ಲಿ 500 ರೂಪಾಯಿ ಲಾಭ ಬರುವಂಥ ಯಾವುದೋ ಒಂದು ಕಾರ್ಯವನ್ನು ಆಶೀರ್ವಾದ ಮಾಡಿರ್ತಾರೆ. ಅಂದರೆ ನಾವು ಅವರಿಗೆ ನೀಡಿದ ಒಂದು ಭಕ್ತಿಯ ಒಂದು ಕಾಣಿಕೆ ಅದು ದುಪ್ಪಟ್ಟಾಗಿ ನಮಗೆ ಸೇರತ್ತೆ ಅನ್ನೋದಕ್ಕೆ ಜಾಗಟಗೆರೆಯ ದೊಡ್ಡ ವೀರಪ್ಪನವರ ಘಟನೆಯೇ ಸಾಕ್ಷಿ. ಕರ್ನಾಟಕ ಸರ್ಕಾರದ ಮಂತ್ರಿಗಳ ಇತಿಹಾಸವನ್ನು ತೆಗೆದು ನೋಡಿದಾಗ ಸದ್ಯೋಜಾತಪ್ಪನವರು ಅನ್ನುವಂಥ ಹೆಸರು ನಮಗೆ ಸಿಗುತ್ತದೆ. ಅವರು ಅನೇಕ ವರ್ಷಗಳ ಕಾಲ ಮಂತ್ರಿಗಳಾಗಿ ಕರ್ನಾಟಕದ ಸೇವೆಯನ್ನು ಸಲ್ಲಿಸಿದರು, ಉಜ್ಜಯಿನಿಯ ಪೀಠಕ್ಕೆ ಅಪಾರವಾದ ಸೇವೆಯನ್ನು ಸಲ್ಲಿಸಿದರು ಅನ್ನೋದು ನಮಗೆ ತಿಳಿದು ಬರುತ್ತದೆ. ಹೀಗೆ ಮಹಾಸನ್ನಿಧಿಯವರ ಕರುಣಾದೃಷ್ಟಿ, ಕೃಪಾದೃಷ್ಟಿ ಒಮ್ಮೆ ಆಯಿತು ಅಂತಂದರೆ ಕಬ್ಬಿಣವೂ ಕೂಡ ಹೊನ್ನಾಗತ್ತೆ ಅನ್ನೋದಕ್ಕೆ ಈ ಒಂದು ಸಾಕ್ಷಿ ನಮಗೆ ನಿದರ್ಶನವಾಗತ್ತೆ. ಹೀಗಿರಬೇಕಾದ್ರೆ ಜಗಳೂರಿನ ಅನೇಕ ಜನ ಗ್ರಾಮಸ್ಥರು, ಪುರ ಮುಖಂಡರು ಎಲ್ಲರೂ ಕೂಡ ಬಂದು ಜಗದ್ಗುರುಗಳವರಲ್ಲಿ ಭಿನ್ನಹ ಹಾಕಿಕೊಳ್ತಾರೆ. ಏನು ಭಿನ್ನಹ ಮಾಡ್ತಾರೆ ಅಂತಂದರೆ, ಜಗದ್ಗುರುಗಳವರಿಗೆ ಎಷ್ಟೇ ಸಲ ಉಜ್ಜಯಿನಿಯ ಪೀಠದಿಂದ ಜಗಳೂರಿಗೆ ಆಗಮಿಸುವಂತೆ ಭಿನ್ನಹ ಮಾಡಿದ್ರೂ ಕೂಡ ಜಗದ್ಗುರುಗಳವರು ಕಾರ್ಯವತ್ತಡದಿಂದ ಜಗಳೂರಿಗೆ ಬರಲು ಮನಸ್ಸು ಮಾಡಿರೋದಿಲ್ಲ. ಆದರೆ ಈ ಬಾರಿ ಏನೇ ಆಗಲಿ ಜಗಳೂರಿನಲ್ಲಿ ಸಿದ್ಧಲಿಂಗ ಜಗದ್ಗುರುಗಳವರ ಅಡ್ಡಪಲ್ಲಕ್ಕಿ ಮಹೋತ್ಸವ ಮಾಡಲೇಬೇಕು ಅಂತ ಹೇಳಿ ಒಂದಿಷ್ಟು ಜನ ಪಣ ತೊಟ್ಟು ಹಠ ತೊಟ್ಟು ಪೀಠಕ್ಕೆ ಬಂದಿದ್ದಾರೆ. ಪೀಠದ ಅಧಿಕಾರಿಗಳ ಮುಂದೆ ಭಿನ್ನಹ ಮಾಡ್ತಾರೆ. ಆಗ ಪೀಠದ ಅಧಿಕಾರಿಗಳು, ನಾನು ಭಕ್ತಿಯಿಂದ ಸನ್ನಿಧಿಯವರಲ್ಲಿ ಒಪ್ಪಿಸ್ತೇನೆ, ಬಹುಶಃ ಮಹಾಸನ್ನಿಧಿಯವರು ಒಪ್ಪುವುದು ಕಷ್ಟ, ನೋಡುವ ಅಂತ ಹೇಳಿ ಕಳಿಸ್ತಾರೆ.
ಹೀಗಿರಬೇಕಾದ್ರೆ ಸಿದ್ಧಲಿಂಗ ಸನ್ನಿಧಿಯವರ ಬಳಿಗೆ ಪೀಠದ ಅಧಿಕಾರಿಗಳು ಹೋಗಿ ಬಿನ್ನಹ ಮಾಡಿಕೊಳ್ತಾರೆ, ಜಗಳೂರಿನ ಮುಖಂಡರು ಬಂದಿದ್ದಾರೆ ಅಂತ ಹೇಳಿ. ಆಗ ಅವರನ್ನು ಬರಹೇಳುವಂತೆ ಸಿದ್ಧಲಿಂಗ ಮಹಾಸನ್ನಿಧಿಯವರು ಹೇಳ್ತಾರೆ. ಹೇಳಿದಾಗ ಜಗಳೂರಿನ ಮುಖಂಡರೆಲ್ಲರೂ ಕೂಡ ಭಿನ್ನವಿಸಿಕೊಳ್ತಾರೆ, ನಮ್ಮ ಊರಿನಲ್ಲಿ ನಿಮ್ಮ ಅಡ್ಡಪಲ್ಲಕ್ಕಿಯ ಮಹೋತ್ಸವ ಆಗಬೇಕು ಬುದ್ಧಿ ಅಂತ. ಆಗ ಸಿದ್ಧಲಿಂಗ ಜಗದ್ಗುರುಗಳವರ ಮಾತು ಎಂಥವರ ಮನಸ್ಸನ್ನು ಕೂಡ ಕರಗಿಸುತ್ತೆ. ನೋಡಿ ಊರ ಪ್ರಮುಖರೇ, ಭಕ್ತರೇ, ನಮಗೆ ಯಾಕೋ ಇತ್ತೀಚೆಗೆ ಅಡ್ಡಪಲ್ಲಕ್ಕಿಯ ಮೆರವಣಿಗೆ, ವೈಭವ ಅಥವಾ ಈ ಕಿರೀಟ, ಈ ಥರ ಅನೇಕ ರೀತಿಯ ವೈಭವದಿಂದ ಮೆರೆಯುವುದು ಯಾಕೋ ನಮಗೆ ಮನಸ್ಸಾಗ್ತಾ ಇಲ್ಲ. ಯಾಕೋ ಇತ್ತೀಚೆಗೆ ನಮ್ಮ ಮನಸ್ಸು ಶಾಂತತೆಯನ್ನು, ಧ್ಯಾನ, ತಪಸ್ಸನ್ನು ಬಯಸ್ತಾ ಇದೆ. ಹಾಗಾಗಿ ಈ ಬಾರಿ ಬರಲು ಸ್ವಲ್ಪ ನಮಗೆ ಕಷ್ಟ ಆಗತ್ತೆ. ನಮ್ಮನ್ನು ಹೊರತುಪಡಿಸಿ ಬಾಳೆಹೊನ್ನೂರಿನ, ಶ್ರೀಶೈಲದ, ಕೇದಾರದ, ಕಾಶಿ ಜಗತ್ಗಳನ್ನು ಕರೆಸಿಕೊಂಡು ಅಡ್ಡಪಲ್ಲಕ್ಕಿ ಉತ್ಸವ ಮಾಡಿ ಅಂತ ಹೇಳ್ತಾರೆ. ಇದರಿಂದ ನಿರಾಶರಾಗ್ತಾರೆ ಜಗಳೂರಿನ ಜನ. ನಾವು ರಂಭಾಪುರಿ, ಶ್ರೀಶೈಲ, ಕೇದಾರ, ಕಾಶಿ ಜಗದ್ಗುರುಗಳನ್ನು ಕರೆಸ್ತೇವೆ ಬುದ್ಧಿ, ಆದರೆ ಮೊದಲು ನಮ್ಮ ದೇವರ, ನಮ್ಮ ಪ್ರೀತಿಯ ಜಗದ್ಗುರುಗಳವರ ಅಡ್ಡಪಲ್ಲಕ್ಕಿ ಉತ್ಸವ ಆಗಬೇಕು ಅಂತ ನಮ್ಮೆಲ್ಲರ ಆಸೆ ಇದೆ, ದಯಮಾಡಿ ನೀವು ಅದಕ್ಕೆ ಒಪ್ಪಿ ಅಂತ ಹೇಳಿ ಹಠ ಹಿಡಿತಾರೆ. ಆಗ ಸಿದ್ಧಲಿಂಗ ಜಗದ್ಗುರುಗಳು ಹೇಳ್ತಾರೆ, ನೋಡಿ ಜಗಳೂರಿನ ಗ್ರಾಮಸ್ಥರೇ, ಭಕ್ತರೇ, ಪೀಠ ಯಾಕೋ ಶಿಥಿಲ ಸ್ಥಿತಿಯಲ್ಲಿದೆ. ಅಂದರೆ ಪೀಠದ ಹಳೆಯ ಕಟ್ಟಡಗಳು ಶಿಥಿಲಾವಸ್ಥೆಯಲ್ಲಿದೆ, ಅದನ್ನು ನಾವು ಮರು ನಿರ್ಮಾಣ ಮಾಡಬೇಕು ಅಂತ ಹೇಳಿ ಸಂಕಲ್ಪ ಮಾಡ್ತಾ ಇದ್ದೀವಿ. ಎಷ್ಟೇ ಸಂಕಲ್ಪ ಮಾಡಿದರೂ ಕೂಡ ಒಂದಲ್ಲ ಒಂದು ರೀತಿಯಾದಂಥ ಅಡೆತಡೆಗಳು ಬರ್ತಾ ಇದ್ದಾವೆ. ಬಹುಶಃ ಅನೇಕ ಕಡೆ ಕಟ್ಟಡಗಳು ಶಿಥಿಲಗೊಂಡು ಮಳೆಯಿಂದ ಸೋರ್ತಾ ಇದ್ದಾವೆ. ದಿನದಿಂದ ದಿನಕ್ಕೆ ಭಕ್ತರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ವರ್ಷದಿಂದ ವರ್ಷಕ್ಕೆ ಪೀಠಕ್ಕೆ ಆಗಮಿಸುವವರ ಸಂಖ್ಯೆ ಜಾಸ್ತಿ ಆಗ್ತಿದೆ. ಇದರಿಂದ ಪೀಠವನ್ನು ನವನಿರ್ಮಾಣ ಮಾಡಬೇಕು, ನಾವು ಅದರ ಕಡೆ ಗಮನ ಕೊಡಬೇಕು ಅಂತ ಹೇಳ್ತಾರೆ. ಆಗ ಬಂದಂಥ ಎಲ್ಲ ಭಕ್ತರು ಕೂಡ ನಾವು ಈ ಪೀಠದ ನವನಿರ್ಮಾಣ ಕಾರ್ಯದಲ್ಲಿ ಕೈ ಜೋಡಿಸ್ತೀವಿ ಬುದ್ಧಿ, ಅಡ್ಡಪಲ್ಲಕ್ಕಿ ಉತ್ಸವದಲ್ಲಿ ಬಂದಂತಹ ದೇಣಿಗೆ ದತ್ತಿಯನ್ನು ಸಂಗ್ರಹಿಸಿ ನಾವು ಪೀಠದ ಕಾರ್ಯಕ್ಕೆ ನಾವೆಲ್ಲರೂ ಕೂಡ ಸಹಕಾರ ಕೊಡ್ತೇವೆ, ದಯಮಾಡಿ ನಮ್ಮ ಜಗಳೂರು ಗ್ರಾಮಕ್ಕೆ ಆಗಮಿಸಬೇಕು ಅಂತ ಹೇಳಿ ಭಕ್ತಿಯಿಂದ ಬೇಡಿಕೊಳ್ತಾರೆ. ಯಾವಾಗ ಎಲ್ಲ ಭಕ್ತರ ಒತ್ತಾಯಕ್ಕೆ ಮಹಾಸನ್ನಿಧಿಯವರು ಮಣಿದು ಜಗಳೂರಿನ ಗ್ರಾಮಕ್ಕೆ ಅಡ್ಡಪಲ್ಲಕ್ಕಿಯ ಮಹೋತ್ಸವಕ್ಕೆ ಒಪ್ತಾರೆ ಮಹಾಸನ್ನಿಧಿಯವರು. ಹೀಗೆ ಒಪ್ಪಿದಾಗ 19-11-1928 ಜಗಳೂರಿನಲ್ಲಿ ಅನೇಕ ರೀತಿಯಾದಂತಹ ಅದ್ಭುತ ರೀತಿಯಾದಂತಹ ಅಡ್ಡಪಲ್ಲಕ್ಕಿಯ ಮಹೋತ್ಸವ ನೆರವೇರುತ್ತೆ. ವಿಜೃಂಭಣೆಯಿಂದ ಜಗದ್ಗುರುಗಳವರ ಅಡ್ಡಪಲ್ಲಕ್ಕಿ ಮಹೋತ್ಸವ ನೆರವೇರಿ ಅಲ್ಲಿ ಸೇರಿದಂತಹ ಅನೇಕ ದಾನ ದತ್ತಿ ಸಂಗ್ರಹಗಳನ್ನು ಸಂಗ್ರಹಿಸಿ ಅನೇಕ ಜನರ, ಅನೇಕ ದಾನಿಗಳ, ಭಕ್ತರ ನೆರವಿನಿಂದ ಪೀಠವನ್ನು ನವನಿರ್ಮಾಣ ಮಾಡಲಿಕ್ಕೆ ಮುಂದಾಗ್ತಾರೆ. ಅಂದರೆ ಪೀಠದಲ್ಲಿ ಶಿಥಿಲಗೊಂಡಂಥ ಅನೇಕ ಭಾಗಗಳನ್ನು ದುರಸ್ತಿಗೊಳಿಸೋದು, ಹೊಸ ಕಟ್ಟಡಗಳನ್ನು ಕಟ್ಟೋದು, ಹೊಸ ಪೀಠದ ದ್ವಾರ ಬಾಗಿಲನ್ನು ಕಟ್ಟೋದು, ಹೀಗೆ ಅನೇಕ ರೀತಿಯಾದಂತಹ ನವನಿರ್ಮಾಣ ಕಾರ್ಯಕ್ಕೆ ಮಹಾಸನ್ನಿಧಾನಗಳವರು ಮುಂದಾಗ್ತಾರೆ ಅನ್ನೋದು. ಅಂದರೆ ಸಿದ್ಧಲಿಂಗ ಜಗದ್ಗುರುಗಳವರಿಗೆ ಒಂದು ಕಡೆ ವೈಭವದಿಂದ ಮೆರೆಯುವುದು ಗೊತ್ತು, ವೈರಾಗ್ಯದಿಂದ ಜನರನ್ನು ಆಶೀರ್ವದಿಸುವುದು ಗೊತ್ತು ಅನ್ನುವುದು ನಮಗೆ ಈ ಒಂದು ಘಟನೆಯಿಂದ ತಿಳಿದು ಬರ್ತದೆ. ಅಂದರೆ ಮೊದಲು ಪೀಠವನ್ನು ಸುಸ್ಥಿತಿಯಲ್ಲಿ ಇಟ್ಟು ಪೀಠಕ್ಕೆ ಬರುವ ಭಕ್ತಾದಿಗಳಿಗೆ ಯಾವುದೇ ರೀತಿ ಅನಾನುಕೂಲವಾಗದಂತೆ ನೋಡಿಕೊಳ್ಳಬೇಕು ಅನ್ನುವಂತಹ ಅದ್ಭುತ ಹಂಬಲ ಸಿದ್ಧಲಿಂಗ ಜಗದ್ಗುರುಗಳವರದಾಗಿರುತ್ತೆ ಅನ್ನೋದು ನಮಗೆ ಈ ಒಂದು ಘಟನೆಯಿಂದ ತಿಳಿದು ಬರುತ್ತೆ. ಹೀಗೆ ಮಹಾಸನ್ನಿಧಾನಗಳವರು ಅನೇಕ ರೀತಿಯಾದಂತಹ ಸಮಾಜೋಧಾರ್ಮಿಕ ಕಾರ್ಯಗಳಿಗೆ ಕೈಗೊಂಡು ಎಲ್ಲರನ್ನೂ ಕೂಡ ಹರಸಿ ಎಲ್ಲರಿಗೂ ಕೂಡ ಧರ್ಮದ ದಾರಿದೀಪವಾಗಿದ್ದರು ಅನ್ನೋದು ನಮ್ಮ ಗಮನಕ್ಕೆ ಇರಬೇಕಾಗ್ತದೆ. ಪರಮದಯಾಳು ಪಾರ್ವತಿ ಪರಮೇಶ್ವರರು, ದಯಾಘನ ಸಿದ್ಧಲಿಂಗ ಮಹಾಸನ್ನಿಧಿಯವರು ನಮ್ಮೆಲ್ಲರಿಗೂ ಕೂಡ ಸನ್ಮಂಗಲವನ್ನು ಅನುಗ್ರಹಿಸಲಿ. ಶಿವಂ ಭೂಯಾತ್.